ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಕೊನೆ ಹಂತದ ಎಫ್ಐಸಿ ನಿರ್ಮಾಣಕ್ಕೆ ಆಗ್ರಹಿಸಿ ಮೂವತ್ತೆಂಟು ಗ್ರಾಮಗಳ ರೈತರು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನ ಆರಂಭಿಸಿದ್ದಾರೆ. ಕೊಡಗಾನೂರು ಗ್ರಾಮದ ಕ್ರಾಸ್ ಬಳಿ ನಡೆಯುತ್ತಿರುವ ಈ ಧರಣಿಗೆ ರೈತ ಮುಖಂಡರು, ಸಮಾಜ ಸೇವಕರು ಬೆಂಬಲವನ್ನ ಸೂಚಿಸಿದ್ದಾರೆ. ಯೋಜನೆಯು ಶೇಕಡ ತೊಂಬತ್ತರಷ್ಟು ಪೂರ್ಣಗೊಂಡಿದ್ದು, ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಕಾಮಗಾರಿ ಬಾಕಿ ಉಳಿದಿದೆ. ಈ ಕಾಮಗಾರಿಗೆ ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬೇಕಾಗಿದ್ದು, ಕಾಲುವೆ ನಿರ್ಮಾಣವಾದರೆ ಈ ಭಾಗದ ರೈತರಿಗೆ ಅನುಕೂಲವಾಗಲಿದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಅವರು ಹೇಳಿದರು. ಬೇಡಿಕೆ ಈಡೇರಿಸದಿದ್ದರೆ ಇನ್ನಷ್ಟು ಉಗ್ರವಾಗಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನ ಸಹ ನೀಡಿದರು. ವರದಿ ಸಂಗನಗೌಡ ಗಬಸಾವಳಗಿ, ಜಿಲ್ಲಾ ವರದಿಗಾರರು, ವಿಜಯಪುರ ತಾಳಿಕೋಟೆ, Viva news Kannada.
ಏತ್ ನೀರಾವರಿಯ ಎಫ್ I C ಹೊಲಗಾವಲೆ ಹೋರಾಟದ ನಿಮಿತ್ತವಾಗಿ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೆ ಯಾರದೇ ಪ್ರೆಷರ್ ಬಂದರೂ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ನೀರಾವರಿ ಮಂತ್ರಿಗಳು ಮತ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ನಾವೆಲ್ಲಿ ಕೂತ್ಕೊಂಡಿವಿ ಇಲ್ಲೇ ಬಂದೇ ಮನವಿ.
ಈ ಕೇವಲ ಹತ್ತು ಪರ್ಸೆಂಟ್ ಕಾಮಗಾರಿ ಅಂತಂದ್ರೆ ಎಫ್ ಐ ಸಿ ಮಾಡಬೇಕು ಹೊರಗಾಲುವೆ, ಅದಕ್ಕೆ ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಈ ಸುಮಾರು ತಾಳಿಕೋಟೆ ಮತ್ತು ಮುದ್ದೇಬಿಹಾಳ ತಾಲೂಕಿನ ಮೂವತ್ತೆಂಟು ಹಳ್ಳಿಗಳಿಗೆ ನೀರಾವರಿಯಿಂದ ವಂಚಿತರಾಗಿದ್ದಾರೆ. ಜಾನುವಾರು ಕುಡಿಯಕ್ಕೆ ನೀರಿಲ್ಲ, ಜನತೆಗೆ ನೀರಿಲ್ಲ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ರೈತರು ಕೊಡಗಾನೂರು ಕ್ರಾಸ್ ಬಳಿ ಇವತ್ತಿನಿಂದ ಅಂದ್ರೆ ಶನಿವಾರದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ರೈತ ಪರ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ನಿಂತದಾವು. ಕೂಡಲೇ ಏನು ಕಾಮಗಾರಿಗೆ ತಗಲ್ತಕ್ಕಂಥ ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಇದೇ ಸರ್ಕಾರ ಮನಸ್ಸು ಮಾಡೋದೇ ದೊಡ್ಡದಲ್ಲ. ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹೋರಾಟ ದಿನೇ ದಿನೇ ಇದು ಈ ಹೋರಾಟದ ಕಿಚ್ಚು ಹೆಚ್ಚಾಗ್ತದೆ. ಸರ್ಕಾರದ ನಿರ್ಲಕ್ಷ್ಯ ಮಾಡಬಾರದು. ಏನೋ ಇವತ್ತು ಕುತ್ಕೊಂಡು ನಾಳೆ ಹೋಗ್ತಾರೆ ನಾಳೆ ಹೋಗ್ತಾರೆ ತಿಕ್ಕೊಂಡು ಹೇಳಿ ಸೊ ನಿರ್ಲಕ್ಷ್ಯ ಭಾವನೆ ತರೆದಿದ್ದೆ ಆದ್ರೆ ಮುಂದೆ ಬಹಳ ಒಂದು ಗಂಭೀರ ಸ್ವರೂಪದ ಹೋರಾಟವನ್ನು ನಾವು ಕೈ ತಗೋಬೇಕಾಗ್ತದೆ. ಇವತ್ತು ಕೂಡ ಸಾಕಷ್ಟು ರೈತರು ಬಂದಿದ್ದಾರೆ. ನಾಳಿನ ದಿವಸ ಇನ್ನೂ ಇದಕ್ಕಿಂತ ಹೆಚ್ಚು ರೈತರು ಬರ್ತಾ ಇದ್ದಾರೆ. ಶೀಘ್ರದಲ್ಲಿ ಈಗ ಜಲಸಂಪನ್ಮೂಲ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ನೂರ ಎಪ್ಪತ್ತು ಕೋಟಿ ರೂಪಾಯಿ ದೊಡ್ಡ ಕೆಲಸ ಅಲ್ಲ, ಇನ್ನು ಹತ್ತು ಪರ್ಸೆಂಟ್ ಬಾಕಿ ಕಾಮಗಾರಿ ಉಳಿದದ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರಕ್ಕೆ ನಾವು ಒತ್ತಡ ಮಾಡೋ ಸಲುವಾಗಿನೇ ಇವತ್ತ ಅಡವ್ಯಾಗ ಕೂತ್ಕೊಂಡಿದ್ದಾರೆ ರೈತರು. ರೈತ ಇವತ್ತ ಕೃಷಿಯನ್ನ ಬಿಟ್ಟು ಇವತ್ತು ಹೋರಾಟ ಕೂಡ್ತಾರಪ್ಪ ಅಂತಂದ್ರೆ ಇದು ಆಡಳಿತ ಮಾಡ್ತಕ್ಕಂಥವ್ರು ತಲೆ ತಗ್ಗಿಸುವಂತ ವಿಚಾರ ಅದ. ಯಾವಾಗಲೂ ರೈತರನ್ನ ಹೋರಾಟ ಇಳಿಸುವಂತ ಕೆಲಸ ಆಗಬಾರದು. ಯಾವಾಗ ರೈತ ಇವತ್ತು ಬೀದಿ ಬರ್ತಾನಂದ್ರೆ ತಕ್ಷಣ ಸ್ಪಂದನ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಈ ಕ್ಷೇತ್ರದ ಶಾಸಕರು ಇರ್ಬೋದು, ಈ ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಹೋರಾಟ ನಡೀತದಂದ್ರೆ ತಕ್ಷಣವಾಗಿ ಬಂದು ಸ್ಪಂದಿಸಿ ಮುಖ್ಯಮಂತ್ರಿಗಳು ಕೂತ್ಕೊಂಡು ಮತ್ತು ಜಲಸಂಪನ್ಮೂಲ ಸಚಿವ ಕೂತ್ಕೊಂಡು ಇದಕ್ಕ ಏನ್ ತಗಲ್ತಕ್ಕಂತ ವೆಚ್ಚ ಕೂಡಲೇ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಅದನ್ನ ಹಣವನ್ನು ತರಿಸುವಂತ ಕೆಲಸ ಮಾಡಬೇಕು. ಇಲ್ಲೇ ಇದ್ರೆ ಇದು ಯಾವ ಕಾರಣಕ್ಕೂ ಈ ಹೋರಾಟ ಹಿಂತಕೊಳ್ಳಂಗಿಲ್ಲ. ಮುಂದಿಟ್ಟು ಹೆಜ್ಜೆನ ಇವತ್ತು ಪ್ರಾಣ ಹೋದ್ರೂ ಕೂಡ ನಾವು ಬಿಡೋದಿಲ್ಲ. ಒಟ್ಟಿನ ಹತ್ತು ಪರ್ಸೆಂಟ್ ಕಾಮಗಾರಿ ಎಫ್ ಐ ಸಿ ಅಂದ್ರೆ ಮಾಡೇ ಮಾಡಬೇಕು, ಮಾಡುತ್ತಾ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಅರವಿಂದ್.